Hello, welcome back to Savitri Halli Sogadu YouTube channel. ಇನ್ನೂ ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ದೊಡ್ಡಮ್ಮನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಅವ್ರ ಮನೆಗೆ ಹೋಗಿ ಪೂಜೆಯನ್ನು ಮುಗಿಸ್ಕೊಂಡು ಬಂದೆ. ಅದಾದಮೇಲೆ ನಮ್ಮ ಮನೆಯಲ್ಲಿ ಇವತ್ತು ಮತ್ತೆ ಕುಬ್ಸಕ್ಕೆ ಬತ್ರೋಟಿಯನ್ನು ತೊಗೊಂಬಂದಿದ್ರು. ಸೊ ಅದ್ರ ಸಲುವಾಗಿ ಇಲ್ಲಿ ಏನೇನೆಲ್ಲ ಮಾಡ್ಕೊಂಬಂದಿದ್ದಾರಲ್ಲ ಅದನ್ನೆಲ್ಲ ಈ ಥರ ಹಚ್ಚಿ ಇಟ್ಕೊಂಡಿದ್ದೀವಿ. ಇದೆಲ್ಲ ಪಕ್ಕದ ಮನೆಯವ್ರಿಗೆ ಕೊಡೋದ್ರ ಸಲುವಾಗಿ ಅವರು ತಂದಿರುವಂತಹ ಐಟಮನ್ನು ಈ ಥರ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇದನ್ನು ಏನು ಮಾಡ್ತೀವಿ, ಪಕ್ಕದ ಮನೇಲಿ ಯಾರು ಇದ್ದಾರಲ್ಲ ಅವ್ರಿಗೆಲ್ಲರಿಗೂ ಕೊಟ್ಟು ಆಮೇಲೆ ನಾವು ತಿಂತೀವಿ. ಆ್ಯಂಡ್ ಮನೇಲಿ ಸ್ವೀಟ್ ಕಾರ್ನ್ ಇತ್ತು. ಸೊ ಸ್ವೀಟ್ ಕಾರ್ನಿಂದ ಏನಾದರೂ ಒಂದು ಸ್ಪೆಷಲ್ ರೆಸಿಪಿ ಮಾಡೋಣ ಅಂಥೇಳಿ ಇಲ್ಲಿ ಕಾಳನ್ನು ಉಳಿಸ್ತಾ ಇದ್ದೀವಿ. ಆಲ್ಮೋಸ್ಟ್ ಯಾವಾಗಲೂ ಸ್ವೀಟ್ ಕಾರ್ನನ್ನು ಬಾಯ್ಲ್ ಮಾಡಿ ತಿಂತೀವಿ, ಇಲ್ಲಾಂದರೆ ಸ್ವೀಟ್ ಕಾರ್ನ್ ಸ್ಪೈಸಿಯಾಗಿ ಚೋಡವನ್ನು ಮಾಡಿ ತಿಂತಿದ್ವಿ. ಇವತ್ತೇನಾದರೂ ಸ್ಪೆಷಲ್ಲಾಗಿ ಮಾಡೋಣ ಅಂಥೇಳಿ ಸ್ವೀಟ್ ಕಾರ್ನ್ ದೋಸೆಯನ್ನು ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸೊ ಇಲ್ಲಿ ಸ್ವೀಟ್ ಕಾರ್ನ್ ದೋಸೆಯನ್ನು ಮಾಡೋದಕ್ಕೆ ಕಾಳನ್ನು ಉಳಿಸ್ಕೊಂಡು ಮಿಕ್ಸಿ ಜಾರಲ್ಲಿ ಸ್ವೀಟ್ ಕಾರ್ನನ್ನು ರುಬ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಸ್ವೀಟ್ ಕಾರ್ನನ್ನು ಏನು ಮಾಡಬೇಕಿಲ್ಲಿ ಸಣ್ಣದಾಗಿ ರುಬ್ಕೊಳ್ಬೇಕು. ಆಮೇಲೆ ರುಬ್ಬಿ ಇಟ್ಕೊಂಡಿರುವಂತಹ ಈ ಒಂದು ಪೇಸ್ಟಿಗೆ ಸ್ವಲ್ಪ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ, ಆಮೇಲೆ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಬೇಕಾದರೆ ನಾವು ಬೇರೆ ಒಂದು ಸ್ಪೈಸಿ ಐಟಮ್ಸನ್ನು ಆ್ಯಡ್ ಮಾಡ್ಕೊಳ್ಬೋದು. ಅದಾದಮೇಲೆ ದೋಸೆ ಮಾಡುವಂಥ ತವಾ ಮೇಲೆ ಈ ಥರ ಕೈಯಿಂದ ತಟ್ಕೊಳ್ಬೇಕು. ಸ್ವಲ್ಪ ತೆಳುವಾಗಿ ಇದನ್ನು ನಾವು ತಟ್ಕೊಳ್ಬೇಕು. ಎಣ್ಣೆಯನ್ನು ಹಾಕಿ ಬೇಯಿಸ್ಕೊಳ್ಬೇಕು. ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಎರಡೂ ಬದಿಗೆ ದೋಸೆಯನ್ನು ಬೇಯಿಸ್ಕೊಳ್ಬೇಕು. ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಸ್ಪೈಸಿಯಾಗಿ ಆ್ಯಂಡ್ ಸ್ವೀಟ್ ಸ್ವೀಟಾಗಿ ಸ್ವೀಟ್ ಕಾರ್ನ್ ದೋಸೆ ತಿನ್ನೋದಕ್ಕೆ ರುಚಿಯಾಗಿರುತ್ತೆ. ಆ್ಯಂಡ್ ಇವತ್ತು ಶ್ರಾವಣ ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆಗೆ ಸ್ವಾಮೀಜಿ ಬಂದಿದ್ದರು. ಸೊ ಶ್ರಾವಣ ಸೋಮವಾರ ನಮ್ಮಲ್ಲಿ ಪ್ರತಿದಿನ ಸ್ವಾಮೀಜಿ ಬರ್ತಾರೆ, ಅವ್ರದ್ದು ನಾವು ಪಾದ ಪೂಜೆಯನ್ನು ಪಡ್ಕೊಳ್ತೀವಿ. ಆಮೇಲೆ ಈವ್ನಿಂಗ್ ಟೈಮ್ ನಮ್ಮ ತಮ್ಮ ಅವನಿಗೇನೋ ಸ್ಪೈಸಿಯಾಗಿ ತಿನ್ನೋದಕ್ಕೆ ಬೇಕು ಮಾಡಿಕೊಡು ಅಂಥೇಳಿ ಏನೇನೋ ಐಟಮ್ಸನ್ನು ತೊಗೊಂಬಂದಿದ್ದ ಹೊರಗಡೆಯಿಂದ. ಬಿಸಿಬೇಳೆ ಬಾತು, ಗರಂ ಮಸಾಲ, ಆಮೇಲೆ ಪಾವ್ ಭಾಜಿ ಮಸಾಲ ಆ್ಯಂಡ್ ಮಡಿಕೆ ಹಪ್ಪಳ ಇವನ್ನೆಲ್ಲ ತೊಗೊಂಡು ಬಂದಿದ್ದ. ಅವನಿಗೇನಾದರೂ ಮಾಡಿಕೊಡ್ಬೇಕು ಅಂಥೇಳಿ. ಸೊ ಅದನ್ನ ಇಲ್ಲಿ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಆಮೇಲೆ ಇವತ್ತು ನಮ್ಮ ತಮ್ಮನ ಬರ್ತ್ಡೇ ಇತ್ತು. ಸೊ ಎಲ್ಲರೂ ಸೇರಿ ಅವನ ಬರ್ತ್ಡೇ ಸೆಲೆಬ್ರೇಷನನ್ನು ಮಾಡಿದ್ವಿ ಮನೆಯಲ್ಲಿ. ಸೊ ಇದಾಗಿತ್ತು ಇವತ್ತಿನ ನನ್ನ vlog. Thank you so much for watching my YouTube channel. Thank you.